Hi friends, welcome back to part 2. Kengal ಆಯಿತು, ಕೆಂಗಲ್ ಆ ಕಡೆ ಆಯಿತು. ಈಗ ಕೆಂಗಲ್ ಹೊರಗಡೆ ತೋರಿಸ್ತೀನಿ ಬನ್ನಿ. ಈ ಕಡೆ ರೈಟ್ ಸೈಡಲ್ಲಿ ಈ ಕೆಂಗಲ್ ಆಂಜನೇಯ ದೇವಸ್ಥಾನದಿಂದ ಸ್ವಲ್ಪ ಮುಂದಕ್ಕೆ ರೈಟಿಗೆ ಬಂದ್ರೆ ಈ ಆರ್ಚಿಂದ ನೋಡಿ ಇಲ್ಲೇನೆ ಎಲ್ಲ ಎತ್ತುಗಳ ದಂಡೆನೇ ಇದೆ. ಹಂಗೆ ಸ್ವಲ್ಪ ಮುಂದಕ್ಕೆ ನಡ್ಕೊಂತ ಹೋದ್ರೆ ನೋಡಿ ಈ ಕಡೆ ರೈಟ್ ಸೈಡಲ್ಲೇ ಇದೆ ಎಲ್ಲ ಎತ್ತುಗಳ ದಂಡುಗಳ ರಾಶಿನೇ ತೋರಿಸ್ತೀನಿ ನೋಡಿ. ಒಳಗೆ ಕೊಯ್ತಾ ಇದೀನಿ ನೋಡಿ. ಈಗ ಇಲ್ಲಿ ನೀವು ನೋಡ್ಬೋದು, ಸ್ಟಾರ್ಟಿಂಗ್ ಎಂಟ್ರಿ ಆದಡ್ಕಿನೇ ಜನಗಳು ತಮ್ಮ ಎತ್ಕೊಂಡ ಹತ್ರ ಹೆಂಗೆ ಕಾಯ್ಕೊಂಡು ಕೂತವ್ರೆ ಅಂತ, ಯಾರ ಮುಂದೆ ತಗೊಳ್ಳೋರು ತಗೋತಾರ ಅಂತ ಇಲ್ವಾ ಅಂತ ನೋಡ್ಕೊಂಡು ಇವರು ಪಾಪ ಕೂತವ್ರೆ. ಇದಾದ್ಮೇಲೆ ನೆಕ್ಸ್ಟ್ ನಡೆಯುವಂತಹ ಮಾಗಡಿಯ ದೊಡ್ಡ ದನಗಳ ಜಾತ್ರೆಗೆ ಈ ಎತ್ಗಳನ್ನೆಲ್ಲ ಕರ್ಕೊಂಡು ಹೋಗ್ಬೋದು ಅಂತ ನನ್ನ ಅನಿಸಿಕೆ. ಕರ್ಕೊಂಡೋಯ್ತಾರಲ್ಲೋ ಗೊತ್ತಿಲ್ಲ, ಆದಷ್ಟು ಎಲ್ಲ ಖಾಲಿ ಆಗ್ಬಿಟ್ಟಿದೆ ಮಾತ್ರ ದನಗಳು. ನೀವು ನೋಡ್ತಾ ಇರ್ಬೋದು ಎಂತೆಂತಹ ಹೋರಿಗಳು ಸಹ ಇಲ್ಲೆಲ್ಲ ಇವೆ ಅಂತ. ಇಲ್ಲಿ ಆದಷ್ಟು ಸಹ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹ ಎತ್ತುಗಳು ಅಥವಾ ಹೋರಿಗಳು ಏನಿವೆ ಎಲ್ಲವೂ ಸಹ ಕಮ್ಮಿ ಆಗಿರೋದನ್ನ ನಾವು ಇಲ್ಲಿ ನೋಡ್ಬೋದು. ಎಲ್ಲರೂ ಸಹ ಮುಂದೆ ನಡೆದಿರುವಂತಹ ಮಾಗಡಿಯ ದನಗಳ ಜಾತ್ರೆ ಏನಿದೆ, ಭಾರಿ ಪ್ರಮಾಣದ ಜಾತ್ರೆ ಏನಿದೆ, ಅಲ್ಲಿಗೆಲ್ಲಾನು ಎತ್ತುಗಳನ್ನ ಅಥವಾ ಹೋರಿಗಳನ್ನ ಅಲ್ಲಿಗೆ ಕರ್ಕೊಂಡೋಗಿರುವಂತಹ ಸಾಧ್ಯತೆ ಹೆಚ್ಚಿದೆ. ಯಾಕೆಂದ್ರೆ ಇಲ್ಲಿರುವಂತಹ ಎತ್ತುಗಳು ಅಥವಾ ಏನು ಹೋರಿಗಳು ಏನು ನೋಡ್ತಾ ಇದ್ರೆ ನೀವೆಲ್ಲ ಸಹ ಎಲ್ಲಾನು ಕಮ್ಮಿ ಆಗ್ಬಿಟ್ಟಿದೆ. ಇಲ್ಲೇ ನಿಮ್ಗೆ ಕಾಣಿಸ್ತಿದೆ ಈ ಬಯಲು ಪ್ರದೇಶದಲ್ಲಿ ಎಲ್ಲವೂ ಸಹ ಹೆಚ್ಚಿನ ರೀತಿಯಲ್ಲಿ ಇರುವಂತಹ ಎತ್ತುಗಳಿದ್ದ ಹೋದ ಸರಿ, ಆದರೆ ಈ ಸರಿ ಈ ಪ್ರಮಾಣದಲ್ಲಿ ಕಮ್ಮಿ ಆಗಿದೆ. ಇಲ್ಲಿ ನೋಡ್ತಿರ್ಬೋದು ಕುರಿಗಳನ್ನು ಸಹ ಇವರು ತಗೊಂಡ್ಬಂದಿದ್ದಾರೆ. ಎತ್ತುಗಳ ಮಾಲೀಕರು ಏನಿದ್ದಾರೆ ಅವರು ಅನ್ಕೊಂಡಿದ್ಕಂತ ಅಥವಾ ಹೆಚ್ಚಿನ ಪ್ರಮಾಣದಲ್ಲಿ ಅವರ ಎತ್ತುಗಳು ಅಥವಾ ಹೋರಿಗಳು ಮಾರಾಟವಾದರೆ ಅವ್ರಿಗೆ ಆ ಎತ್ತುಗಳನ್ನ ತಗೊಂಡಂತಹ ಮಾಲೀಕರಿಗೆ ಈ ಮಾಲೀಕರು ಏನ್ ಮಾಡ್ತಾರೆ ಅಂದ್ರೆ ಕುರಿಗಳನ್ನ ಫ್ರೀಯಾಗಿ ಕೊಡ್ತಾರೆ. ನೀವು ನೋಡ್ತಿರುವಂತಹ ಈ ಜಾಗ ಏನಿದೆ, ಈ ಜಾಗದಲ್ಲಿ ಹೋದ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಎತ್ತುಗಳನ್ನ ಇಲ್ಲಿ ಜನಗಳು ತಂದು ಕಟ್ಟಿದ್ರು. ಆದ್ರೆ ಈ ವರ್ಷ ಅಷ್ಟೊಂದು ಈ ಭಾಗದಲ್ಲಿ ಎತ್ತುಗಳು ನಾವು ನೋಡ್ತಿಲ್ಲ. ಮಾಗಡಿ ದನಗಳ ಜಾತ್ರೆಯು ಅತಿ ಬೇಗನೆ ಇರುವುದರಿಂದ, ಕೆಂಗಲ್ ಜಾತ್ರೆ ಮುಗಿದ ನಂತರ ಇರುವುದರಿಂದ ಕೆಲವು ಜನರು ಇಲ್ಲಿಂದ ಬಹು ಬೇಗನೆ ತಮ್ಮ ಎತ್ತುಗಳನ್ನ ಕರ್ಕೊಂಡೋಗಿರುವಂತಹ ಸಾಧ್ಯತೆಯೂ ಹೆಚ್ಚಿದೆ ಇಲ್ಲಿ ಎತ್ತುಗಳು ಕಮ್ಮಿ ಆಗಿರಲು. ಈ ಬಾರಿಯೂ ಸಹ ಹೋದ್ ಸಾರಿಯಂತೆ ಅದ್ಧೂರಿಯಾಗಿ ಈ ವರ್ಷನೂ ಸಹ ದನಗಳ ಜಾತ್ರೆ ಕೆಂಗಲ್ನಲ್ಲಿ ಅದ್ಧೂರಿಯಾಗಿ ನಡೆಯುತ್ತಿದೆ. ಇನ್ನೇನು ಸ್ವಲ್ಪ ಮುಂದೆ ಹೋದ್ರೆ ಸಾಕು, ನಡ್ಕೊಂಡು ನಡ್ಕೊಂಡು ಈ ಕೆಂಗಲ್ ಜಾತ್ರೆಯಲ್ಲಿ ಇರುವಂತಹ ದನಗಳ ಏನಿದೆ ಎತ್ತುಗಳು ಇವೆಲ್ಲ ಏನಿದೆ ಅವುಗಳೆಲ್ಲವೂ ಸಹ ನಾನು ನಿಮ್ಗೆ ತೋರಿಸ್ತೆ. ಇನ್ನು ಬಾಕಿ ಇರುವಂತಹ ರಸ್ತೆ ಬದಿಯಲ್ಲಿರುವಂತಹ ಎತ್ತುಗಳು ಅವುಗಳನ್ನೆಲ್ಲ ನಾನು ನಿಮ್ಗೆ ಮುಂದೆ ಹೋಗ್ತಾ ಹೋಗ್ತಾ ದಾರಿಲಿ ನಿಮ್ಗೆ ನಾನು ತೋರಿಸ್ತೀನಿ ನೋಡಿ. ನೋಡ್ತಾ ನೋಡ್ತಾ ಕೆಂಗಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಇರುವ ಎಲ್ಲಾ ಎತ್ತುಗಳು ಮತ್ತು ಕೆಂಗಲ್ನ ಭಾರಿ ದನಗಳ ಜಾತ್ರೆ ಏನಿದೆ ಇವುಗಳ ತುತ್ತ ತುದಿಯ ಎಂಡು ಡೆಡ್ ಎಂಡ್ ನಾವು ಬಂದಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ಎತ್ಕೊಂಡು ನೋಡ್ಕೊಳ್ಳಿ.
ಕೆಂಗಲ್ ಆ ಕಡೆ ಇರುವಂತಹ ಮತ್ತು ಕೆಂಗಲ್ ಒಳಗಡೆ ಇರುವಂತಹ ಮತ್ತು ಈ ಕಡೆ ಇರುವಂತಹ ಎಲ್ಲ ಎತ್ತುಗಳನ್ನ ನಾನು ನಿಮಗೆ ತೋರಿಸಿದಾಯ್ತು. ಈಗ ಬಾಕಿ ಇರುವಂತಹ ರಸ್ತೆ ಬದಿಲಿರುವಂತಹ ಎಲ್ಲ ಎತ್ತುಗಳನ್ನ ನಾನು ನಿಮ್ಗೀಗ ತೋರಿಸಿಕೊಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ಕೆಂಗಲ್ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಎಲ್ಲ ಎತ್ತುಗಳು ನೋಡಿ ಇವು. ರಸ್ತೆ ಪಕ್ಕದಲ್ಲಿರುವಂತಹ ಎತ್ತುಗಳಿವು, ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಎತ್ತುಗಳು ನೋಡಿ ಇವೇನೆ. ಹಿಂಗೆ ಈ ಎತ್ತುಗಳನ್ನೆಲ್ಲ ನೋಡ್ಕೊಂತ ಮುಂದೆ ಕೆಂಗಲ್ನ ಹೊರಗಡೆಯ ಒಂದು ನೋಟವನ್ನ ನಾನು ನಿಮಗೆ ಎಲ್ರಿಗೂ ತೋರಿಸ್ತೀನಿ ನೋಡಿ. ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿಯ ಹೊರಗಡೆಯ ಒಂದು ದೇವಸ್ಥಾನದ ನೋಟನ ನೋಡ್ಕೊಳ್ಳಿ. ಇಲ್ಲಿ ರಕ್ತದಾನ ಶಿಬಿರವನ್ನು ಸಹ ಆಯೋಜಿಸಿದ್ದಾರೆ. ಇಲ್ಲಿ ರಕ್ತ ಕೊಡೋರು ರಕ್ತನ ಕೊಡಬಹುದು ಅಥವಾ ದಾನ ಮಾಡಬಹುದು. ಸೂರ್ಯನ ಕಿರಣಗಳಿಂದ ಭವ್ಯ ತೇಜಸ್ಸಿನಿಂದ ಹೊಳೆಯುತ್ತಿರುವ ಅಥವಾ ಕಂಗೊಳಿಸುತ್ತಿರುವ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಇಂದು ಅಯ್ಯನ ಗುಡಿಯಲ್ಲಿ ಸ್ವಾಮಿಯ ಈ ಕೆಂಗಲ್ ಆಂಜನೇಯ ಸ್ವಾಮಿಯ ಗುಡಿಯಲ್ಲಿ ಜಾತ್ರೆಯ ಮಹೋತ್ಸವ ಇರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ಕಂಗೊಳಿಸುತ್ತಿರುವ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿಯ ಪ್ರದೇಶ. ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಜನ ಸೇರೋರು ಏನು ಅಂತ ಹೋಗಿ ನೋಡಿದ್ರೆ ಅಲ್ಲಿ ಎತ್ತು ಅಥವಾ ಹೋರಿಗಳನ್ನ ಮಾಲೀಕರು ಆ ಇನ್ನೊಬ್ರು ಮಾಲೀಕರಿಗೆ ಮಾರ್ತಿದ್ರು ಅಷ್ಟೇನೆ ಮ್ಯಾಟ್ರ್. ಇಲ್ಲಿ ಹೋರಿ ತಗೊಳ್ಳುವವರು ಎಲ್ಲಾ ತರಹದ ಪರೀಕ್ಷೆಗಳನ್ನು ನಡೆಸಿ ನಂತರ ಈ ಹೋರಿನ ತಗೊಳ್ಳೋದು ಬೇಡ ಅಂತ ನಿರ್ಧರಿಸ್ತವ್ರೆ. ಅಷ್ಟೇ ಮ್ಯಾಟ್ರಲ್ಲಿ, ಇನ್ನೇನು ಇಲ್ಲ. ಅದನ್ನ ನೋಡ್ಕೊಂಡು ಹಂಗೆ ಮುಂದೆ ಬಂದ್ರೆ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲೇ, ದೇವಸ್ಥಾನ ಕೊಡೋ ಮುಂಭಾಗದಲ್ಲೇ ಎತ್ತುಗಳು ಸಹ ಇದ್ದು ನೋಡ್ಬೋದು ನೀವು ಅಲ್ಲಿ. ಸೊ ಫ್ರೆಂಡ್ಸ್, ಇಲ್ಲಿಗೆ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ದನಗಳ ಜಾತ್ರೆ ಏನಿದೆ ಅದನ್ನೆಲ್ಲ ನಾನು ನಿಮಗೆ ತೋರಿಸಿದ್ದೀನಿ. ಕೆಂಗಲ್ ಮುಂದೆ, ಕೆಂಗಲ್ ಹಿಂದೆ, ಕೆಂಗಲ್ ರಸ್ತೆ ಪಕ್ಕ ಇರುವಂತಹ ಎಲ್ಲ ದನಗಳು ಇರುವ ಅಕ್ಕಪಕ್ಕ ಇರುವಂತಹ ಎಲ್ಲ ದನಗಳನ್ನು ಸಹ ನಾನು ನಿಮಗೆ ಇಲ್ಲಿರುವಂತಹ ಎಲ್ಲ ದನಗಳನ್ನು ನಾನು ನಿಮಗೆ ತೋರಿಸಿದ್ದೀನಿ. ಸೊ ಫ್ರೆಂಡ್ಸ್, ನಾಳೆ ನಡೆಯುವಂತಹ ದನಗಳ ಎತ್ತುಗಳ ಎಲ್ಲ ಹರಾಜು ಪ್ರಕ್ರಿಯೆ ಮತ್ತು ಅವುಗಳ ಜಾತ್ರೆಗಳ ಎಲ್ಲ ವಿಶೇಷತೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮತ್ತು ತೋರಿಸ್ಕೊಡ್ತೀನಿ. ಪಾರ್ಟ್ 3 ಅತಿ ಶೀಘ್ರದಲ್ಲೇ ನೀವು ಮುಂದೆ ನಾನು ತಂದು ಅದರಲ್ಲಿರುವಂತಹ ವಿಶೇಷತೆ ಎಲ್ಲವನ್ನು ನಾನು ನಿಮಗೆ ಪಾರ್ಟ್ 3ಯಲ್ಲಿ ಎಲ್ಲವನ್ನು ತಿಳಿಸ್ತೀನಿ ಮತ್ತು ತೋರಿಸ್ತೀನಿ.